ಸುಭಾಷ್ ಶೆಟ್ಟಿಯವರು ಅವರು ನಿನ್ನೇನು ಹತ್ಯೆ ನಡೆದಿದೆ ಇವತ್ತು ಬೆಳಿಗ್ಗೆ ಎ ಜೆ ಆಸ್ಪತ್ರೆಯಿಂದ ಸುಮಾರು ಒಂಬತ್ತು ಒಂಬತ್ತರವರೆ ಒಳಗಡೆ ಇಲ್ಲಿಂದ ಅವರ ಅಂತಿಮ ದರ್ಶನ ಇಲ್ಲಿ ಯಾರೆಲ್ಲ ಕಾರ್ಯಕರ್ತರು ನಡೆ ನಡೆಸಲಿಕ್ಕಿದ್ದಾರೆ ಆ ನಡೆಸಿದ ನಂತರ ಇಲ್ಲಿಂದ ಅವರ ಪಾರ್ಥಿವ ಶರೀರವನ್ನು ಡಿ ಸಿ ರೋಡಿನ ಮೂಲಕ ಕಾರಿಂಜ ಬಂಟ್ವಾಳ ತಾಲೂಕಿನ ಕಾರಿಂಜಾದಲ್ಲಿ ಅವರ ಮನೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಮೆರವಣಿಗೆ ನಡೀಲಿಕ್ಕಿದೆ ಇದರಲ್ಲಿ ಕಾರ್ಯಕರ್ತರು ಭಾಗವಹಿಸಲಿಕ್ಕಿದ್ದಾರೆ ಆ ಮೂಲಕ ಅಲ್ಲಿ ಅವರ ಕುಟುಂಬದ ಸದಸ್ಯರ ಎಲ್ಲ ಸೇರಿಕೊಂಡು ಏನು ಹಿಂದೂ ಧಾರ್ಮಿಕ ವಿಧಿವಿಧಾನ ಪ್ರಕಾರ ಅಂತ್ಯಕ್ರಿಯೆ ನಡೀಲಿಕ್ಕೆ ಖಂಡಿತವಾಗಿಯೂ ಏನು ಶಾಂತಿಯುತವಾಗಿರ್ತಕ್ಕಂಥ ರೀತಿಯಲ್ಲಿ ಪಾರ್ಥಿವರ ಶರೀರವನ್ನು ಇಲ್ಲಿಂದ ಪೊಲೀಸರು ಇವತ್ತು ನಿನ್ನೆ ಅವತ್ತು ಇವತ್ತು ಅವರು ಹೇಳಿದ ರೀತಿಯಲ್ಲಿ ನಾವು ಅವರಿಗೆ ಸಹಕಾರ ಕೊಡ್ತೇವೆ ಅನ್ನುವಂಥದ್ದನ್ನು ನಾವು ಹೇಳಿದ್ದೇವೆ ಖಂಡಿತವಾಗಿಯೂ ಯಾವುದೇ ರೀತಿಯಾಗಿರ್ತಕ್ಕಂಥ ಗೊಂದಲಗಳಿಗೆ ಅವಕಾಶ ರೀತಿಯಲ್ಲಿ ಪಾರ್ಥಿವರ ಶರೀರವನ್ನು ತೆಗೆದುಕೊಂಡು ತಗೋತಕ್ಕಂಥ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತೇವೆ ಸಾವಿರಾರು ಜನ ಕಾರ್ಯಕರ್ತರು ನಿನ್ನೇನು ಸಾವಿರಾರು ಜನ ಕಾರ್ಯಕರ್ತರು ಅವರ ಘಟನೆ ನಡೆದಂಥ ಸಂದರ್ಭದಲ್ಲಿ ಇಲ್ಲಿ ಆಸ್ಪತ್ರೆಯಲ್ಲಿ ಎಲ್ಲ ಸಾವಿರಾರು ಜನ ಕಾರ್ಯಕರ್ತರು ಸೇರಿದರು ಇವತ್ತು ಅದೇ ರೀತಿಯಾಗಿ ಕಾರ್ಯಕರ್ತರು ಈ ಅಂತಿಮ ಯಾತ್ರೆಯಲ್ಲಿ ಭಾಗವಹಿಸ್ತಾರೆ ನೋಡಿ ನಿನ್ನೆ ನಾನು ಮಾಧ್ಯಮದ ಮುಂದೇನು ಹೇಳಿದ್ದೆ ಸುಹಾಸ್ ಶೆಟ್ಟಿ ಅವರಿಗೆ ಅನೇಕ ದಿನಗಳಿಂದ ಅವರ ಮೇಲೆ ಈ ರೀತಿಯಾಗಿರ್ತಕ್ಕಂಥ ದ್ವೇಷ ಸಾಧಿಸಬೇಕು ಎನ್ನುವಂಥ ನಿಟ್ಟಿನ ಹತ್ಯೆ ಸಂಚು ನಡೀತಾ ಇದೆ ಅನ್ನುವಂಥದ್ದನ್ನು ಪೊಲೀಸ್ ಇಲಾಖೆಯವರೇ ಹೇಳಿರ್ತಕ್ಕಂಥದ್ದು ಬಹುಶಃ ಪೊಲೀಸ್ ಇಲಾಖೆಯವರಿಗೆ ಈ ರೀತಿಯ ಮಾಹಿತಿ ಇದ್ದಂಥ ಸಂದರ್ಭದಲ್ಲಿ ಯಾಕೆ ಸುಹಾಸ್ ಅವರಿಗೆ ಪೊಲೀಸ್ ರಕ್ಷಣೆಯನ್ನು ಕೊಡಲಿಲ್ಲ ಮತ್ತು ಕಳೆದ ಸುಮಾರು ಒಂದು ತಿಂಗಳಿನಿಂದ ಅವರ ವಾಹನದಲ್ಲಿ ಮಾರಕಾಸ್ತ್ರಗಳು ಇದೆಯಾ ಇಲ್ವಾ ಅನ್ನುವಂಥದ್ದನ್ನು ಪ್ರತಿನಿತ್ಯ ಬೆಳಿ ಚೆಕ್ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಪೊಲೀಸ್ ಇಲಾಖೆಯವರು ಮಾಡ್ತಾಯಿದ್ರು ಬಹ ಇವತ್ತು ಒಂದು ಒಂದು ತಿಂಗಳ ಹಿಂದೆ ಅವರನ್ನು ಮತ್ತು ಬೇರೆ ಸಂಬಂಧಪಟ್ಟಂಥ ಕೆಲವು ವ್ಯಕ್ತಿಗಳನ್ನು ಹಿಂದೂ ಸಂಘಟನೆಯ ಪ್ರಮುಖರನ್ನು ಕರೆಸಿಬಿಟ್ಟು ಅವರನ್ನು ವಿಚಾರಣೆ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಸಹ ಪೊಲೀಸ್ ಇಲಾಖೆಯವರು ಮಾಡಿದರು ಈ ಎಲ್ಲ ಮಾಹಿತಿಗಳು ಯಾವುದೇ ಮಾರಕಾಸ್ತ್ರಗಳು ಇರೋದಿಲ್ಲ ಎನ್ನುವಂಥ ಮಾಹಿತಿಗಳು ಇದ್ದ ಗೊತ್ತಿದ್ದದ್ದು ಯಾರಿಗೆ ಅಂತ ಕೇಳಿದರೆ ಪೊಲೀಸ್ ಇಲಾಖೆಯವರಿಗೆ ಏಷ್ಯಾ ಪೊಲೀಸ್ ಇಲಾಖೆಯ ಮಾಹಿತಿ ಇರುವಂಥ ಸಂದರ್ಭದಲ್ಲಿ ಆರು ಜನ ಒಂದು ವಾಹನದಲ್ಲಿದ್ದಾಗ ಏಕಾಏಕಿ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡ್ತಾರೆ ಕೊಲೆ ಮಾಡ್ತಾರೆ ಅಂತಾದರೆ ಇವರಿಗೆ ಮಾಹಿತಿ ಕೊಟ್ಟವರು ಯಾರು ಆಶಾ ಇವತ್ತು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ ಪೊಲೀಸ್ ಇಲಾಖೆಯ ಸಂಪೂರ್ಣವಾಗಿರ್ತಕ್ಕಂಥ ವೈಫಲ್ಯ ಕಾನೂನು ವ್ಯವಸ್ಥೆಯ ವೈಫಲ್ಯದಿಂದಾಗಿ ಇವತ್ತು ಸುಹಾಸ್ ಅವರ ಹತ್ಯೆಯಾಗಿರ್ತಕ್ಕಂಥದ್ದು ಇದಕ್ಕೆ ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಎಲ್ಲ ಪೊಲೀಸ್ ಇಲಾಖೆಯ ವ್ಯವಸ್ಥೆ ಅಡಿಯಲ್ಲೂ ಅತ್ಯಂತ ಹೆಚ್ಚು ಮುಸಲ್ಮಾನ ಅಧಿಕಾರಿಗಳು ಇವತ್ತು ಬಂದು ಸೇರಿರ್ತಕ್ಕಂಥದ್ದು ಅದು ಸಿ ಬಿಯಿಂದ ಹಿಡಿದು ಇಲ್ಲಿಯ ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿರ್ತಕ್ಕಂಥ ಕೆಲವು ಆಯಕಟ್ಟಿನ ಜಾಗದಲ್ಲಿ ಮುಸಲ್ಮಾನ ಇಸ್ಲಾಂ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಅಧಿಕಾರಿಗಳು ಸೇರಿರ್ತಕ್ಕಂಥ ಕಾರಣಕ್ಕೋಸ್ಕರನೇ ಮಾಹಿತಿಯ ಸೋರಿಕೆಯಾಗಿ ಇವತ್ತು ಈ ರೀತಿಯ ಒಂದು ಹತ್ಯೆಗೆ ಕಾರಣ ಆಗಿದೆ ಅನ್ನುವಂಥದ್ದನ್ನು ಹೇಳ್ತೇನೆ ಕರ್ನಾಟಕ ರಾಜ್ಯ ಸರ್ಕಾರ ಇದಕ್ಕೆ ನೇರ ಹೊಣೆ ಆಗ್ತದೆ ಕಾನೂನು ವೈಫಲ್ಯವೇ ಇವತ್ತು ಸುಹಾಸ್ ಅವರ ಹತ್ಯೆಗೆ ಕಾರಣ ಆಗಿದೆ ಇದಕ್ಕೆ ಒಳಗಿನ ಇನ್ಫಾರ್ಮೇಶನ್ ಆಗಿದೆ ನೂರಕ್ಕೆ ನೂರು ಯಾಕಂತೇಳಿದರೆ ಆ ಸುಹಾಸ್ ಅವರ ವಾಹನದಲ್ಲಿ ಯಾವುದೇ ಮಾರಕಾಸ್ತ್ರಗಳನ್ನು ಇಡಬಾರ್ದು ಅಂದರೆ ಆತ್ಮರಕ್ಷಣೆಗೋಸ್ಕರ ಯಾವುದೇ ಒಂದು ದೊಣ್ಣೆ ಇರಬಾರ್ದು ಎನ್ನುವ ರೀತಿಯಲ್ಲಿ ಅವರನ್ನು ಅಷ್ಟು ಬೆನ್ನು ಹಿಡ್ದಿದ್ದಾರೆ ಅಂತ ಹೇಳಿದರೆ ಯಾವ ಕಾರಣಕ್ಕೋಸ್ಕರ ಬೆನ್ನು ಹಿಡಿದಿದ್ದರು ಇಲ್ಲದಿದ್ದರೆ ಇವರು ಪೊಲೀಸರು ಅವರಿಗೆ ಪ್ರೊಟೆಕ್ಷನ್ ಆದರೂ ಕೊಡಬೇಕಿತ್ತಲ್ಲ ಅವ್ರ ಮೇಲೆ ಅಷ್ಟು ರೀತಿಯಾಗಿರ್ತಕ್ಕಂಥ ದ್ವೇಷ ಸಾಧಿಸ್ತಕ್ಕಂಥ ಹಲ್ಲೆ ನಡೆಸ್ತಕ್ಕಂಥ ಹತ್ಯೆ ಮಾಡ್ತಕ್ಕಂಥ ಕಾರಣ ವ್ಯಕ್ತಿಗಳು ಇದಾರೆ ಅನ್ನುವಂಥದ್ದನ್ನು ಪೊಲೀಸ್ ಇಲಾಖೆ ಗೊತ್ತಿದ್ರು ಯಾಕೆ ಸರ್ ಗಂಭೀರ ಆರೋಪ ಮಾಡ್ತದೆ ಸರ್ ನೀವು ಪೊಲೀಸ್ ಇಲಾಖೆ ವೈಫಲ್ಯ ಒಂದು ಕಡೆ ಮತ್ತು ಮಾಹಿತಿನೂ ಪೊಲೀಸ್ ಇಲಾಖೆ ಕೊಟ್ಟರೆ ಗಂಭೀರ ನೋಡಿ ನಾನು ನಾನು ಹೇಳ್ತಾ ಇದ್ದೀನಿ ಇವತ್ತು ಹೇಳ್ತಾ ಇದ್ದೀನಿ ಪೊಲೀಸರು ತನಿಖೆ ನಡೆಸಲಿ ಉನ್ನತ ಮಟ್ಟದ ತನಿಖೆಗಳು ನಡೆಸಲಿ ಕಳೆದ ಒಂದು ತಿಂಗಳಿನಿಂದ ಸುಹಾಸ್ ಅವರ ವಾಹನವನ್ನು ತಪಾಸಣೆ ಮಾಡತಕ್ಕಂಥದ್ದು ಯಾವುದೇ ವಾಹನದಲ್ಲಿ ಅವರ ವಾಹನದಲ್ಲಿ ಯಾವುದೇ ರೀತಿ ಆತ್ಮರಕ್ಷಣೆಗೋಸ್ಕರನೂ ಇರೋದಂತಹ ಒಂದು ಉಪ ಅದು ಯಾವ ಒಂದು ದೊಣ್ಣೆ ಇರ್ಬೋದು ಅಥವಾ ಯಾವುದೇ ರೀತಿಯಾಗಿರ್ತಕ್ಕಂಥ ಆತ್ಮರಕ್ಷಣೆಗೆ ವ್ಯವಸ್ಥೆಗಳು ಇಲ್ಲದ ರೀತಿಯಲ್ಲಿ ನೋಡಿಕೊಂಡವರು ಯಾರು ಯಾಕೆ ಇವತ್ತು ಆರು ಜನ ಒಂದು ವಾಹನದಲ್ಲಿದ್ದಾಗಲೂ ಮಾರಕಾಸ್ತ್ರಗಳಿಂದ ಅಷ್ಟು ಧೈರ್ಯದಲ್ಲಿ ಬಂದಿದ್ದಾರೆ ಅಂತ ಹೇಳಿದ್ರೆ ಆ ವಾಹನದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಮಾರಕಾಸ್ತ್ರಗಳು ಇಲ್ಲ ಎನ್ನುವಂಥದ್ದು ಖಚಿತಪಟ್ಟುಕೊಳ್ಳೋದು ಬಂದಿರತಕ್ಕಂಥದ್ದಲ್ವ ಅದು ಮಾಹಿತಿ ಏನಿದೆ ಇದನ್ನು ಗಂಭೀರವಾಗಿದೆ ಖಂಡಿತ ಇದನ್ನು ಉನ್ನತ ಮಟ್ಟದ ತನಿಖೆ ಆಗಬೇಕು ಇದಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ತನಿಖೆಯನ್ನು ರಾಜ್ಯ ಸರ್ಕಾರ ಮಾಡಬೇಕು ಬಟ್ ಈ ರಾಜ್ಯ ಸರ್ಕಾರದ ಹತ್ರ ನನಗೆ ನಂಬಿಕೆ ಇಲ್ಲ ರಾಷ್ಟ್ರೀಯ ತನಿಖಾ ದಂಡದ ಮೂಲಕನೇ ಇದರ ತನಿಖೆ ಆಗಬೇಕೆನ್ನುವಂಥ ಆಗ್ರಹವನ್ನು ಸರ್ಕಾರನಾಗ ನೋಡಿ ನಿನ್ನೆ ರಾತ್ರಿ ನಡೆದಿರ್ತಕ್ಕಂಥ ಘಟನೆ ಇವತ್ತು ಈ ಬೆಳಿಗ್ಗೆ ನಿನ್ನೆ ಬೆಳಗಿನವರೆಗೂ ನಾವು ಇಲ್ಲೇ ಇದ್ವಿ ನಾವು ಏನು ಇಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳ ಜೊತೆ ನಾವು ಇದಕ್ಕೆ ಸಂಬಂಧಪಟ್ಟಂತೆ ನಾವು ಎಲ್ಲ ಜಿಲ್ಲೆಯ ಶಾಸಕರು ಮಾಡಿ ಮಾತಾಡಿದ್ದೇವೆ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಯಾರ ಜೊತೆಯೂ ಮಾತಾಡಲಿಕ್ಕೆ ಸಿದ್ಧ ಇದ್ದೇವೆ ನಾವು ಯಾವುದೇ ರೀತಿಯಾಗಿ ಸುವಾಸವರಿಗೆ ನ್ಯಾಯ ದೊರಕಿಸ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿರ್ತಕ್ಕಂಥ ಹೋರಾಟವನ್ನು ನಾವು ಮಾಡ್ತೇವೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಹಿಂದೂ ಕಾರ್ಯಕರ್ತರಿಗೆ ರಕ್ಷಣೆ ಹಿಂದೂ ಸಮಾಜವನ್ನು ಅಪಮಾನ ಮಾಡ್ತಕ್ಕಂಥ ಪ್ರವೃತ್ತಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಹಿಂದೆಯೂ ನಡೀತಾ ಇತ್ತು ಇವ ಆ ಚಾಳಿ ಮತ್ತೆ ಇವತ್ತು ಮುಂದುವರೆದಿರ್ತಕ್ಕಂಥದ್ದು ನ ಹಿಂದೂ ಸಮಾಜದ ರಕ್ಷಣೆಯ ದೃಷ್ಟಿಯಿಂದ ಹಿಂದೂ ಕಾರ್ಯಕರ್ತರು ಹಿಂದೂ ಸಮಾಜ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ ಈ ರಾಜ್ಯ ಸರ್ಕಾರ ಹತ್ರ ಆಗ್ರಹ ಮಾಡ್ತೇನೆ ಹಿಂದೂ ಸಮಾಜದ ಈ ರೀತಿಯ ಸಮಾಜಕ್ಕೆ ಪದೇ ಪದೇ ಆಘಾತ ಮಾಡ್ತಕ್ಕಂಥದ್ದು ನಾನು ಹಿಂದೂ ಸಮಾಜ ಸಹಿಸಿಕೊಳ್ಳುವುದಿಲ್ಲ ಎನ್ನುವಂಥ ಎಚ್ಚರಿಕೆಯನ್ನು ಸಹ ನಾನು ಈ ಸಂದರ್ಭದಲ್ಲಿ ಕೊಡ್ತೇನೆ ಸುದ್ದಿ ಕ್ಷಣಕ್ಷಣದ ಸುದ್ದಿಗಾಗಿ That's why you guys did. Let's go have some fun then. Introducing the hot and techy Brezza SCNG. Cool new SCNG tech for a cool new generation.